ಹಾಯ್ ಹಲೋ ನಮಸ್ಕಾರ. ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಕೊಬ್ಬರಿ ಮಿಠಾಯಿ ಮನೆಯಲ್ಲಿ ಹೇಗೆ ಮಾಡೋದು ಅಂತ ಹೇಳ್ತೇನೆ. ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ, ಅದಕ್ಕೆ ಏಲಕ್ಕಿ ಪುಡಿ ತೊಗೊಂಡಿದ್ದೇನೆ, ಮತ್ತು ಶುಗರ್ ತೊಗೊಂಡಿದ್ದೇನೆ, ಕಾಯಿ ತುರಿ ತೊಗೊಂಡಿದ್ದೇನೆ. ಕಾಯಿ ತುರಿಯನ್ನು ನಾನು ಮಿಕ್ಸಿ ಜಾರಿನಿಂದ ರುಬ್ಕೊಳ್ತೇನೆ. ಹಾಗೆ ಹಾಕಿದರೆ ತರಿ ತರಿ ಬರ್ತದೆ, ಹಾಗಾಗಿ ನಾನು ರುಬ್ಬಿ ಮಾಡೋದು ಕೊಬ್ಬರಿ ಮಿಠಾಯಿಯನ್ನು. ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೇನೆ, ಜಾಸ್ತಿ ಹಾಕಿದರೆ ರುಬ್ಬಲಿಕ್ಕೆ ಆಗೋದಿಲ್ಲ. ಇದಕ್ಕೆ ನೀರು ಹಾಕಿ ರುಬ್ಬಬಾರ್ದು, ಹಾಗೆಯೇ ರುಬ್ಬಬೇಕು. ನೋಡಿದ್ರಲ್ಲ, ರುಬ್ತಾ ಇದ್ದೇನೆ. ನೋಡಿ ಎಷ್ಟು ಚೆಂದ ಬಂದಿದೆ, ನೈಸಾಗಿದೆ. ಇದು ಕಬ್ಬಿಣದ ಬಾಣಲೆಗೆ ಹಾಕ್ತಾ ಇದ್ದೇನೆ. ಕಬ್ಬಿಣದ ಬಾಣಲೆ ಇದಕ್ಕೆ ಒಳ್ಳೆಯದಾಗ್ತದೆ, ಯಾಕಂತ ಹೇಳಿದರೆ ಒಮ್ಮೆ ಬಿಸಿ ಆಗೋ ತನಕ ಮಾತ್ರ ಜೋರಾಗಿ ಗ್ಯಾಸ್ ಇಟ್ಟು ಆಮೇಲೆ ಸಿಮ್ ಮಾಡ್ಬೋದು. ಇದಕ್ಕೆ ನಾನು ಎಷ್ಟು ಶುಗರ್ ಬೇಕು ಅಂದಾಜಲ್ಲಿ ಹಾಕ್ತೇನೆ. ನಿಮಗೆ ಬೇಕಿದ್ದರೆ ಅಳತೆ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಕಾಯಿ ತುರಿ ಎಷ್ಟುಂಟು ಅಷ್ಟು ಶುಗರ್ ತೊಗೊಳ್ಬೋದು. ನಾನು ಅಳತೆ ಮಾಡೋದಿಲ್ಲ, ಹಾಗೆ ಹಾಕ್ತೇನೆ. ನೋಡಿ ಸಿಮ್ಮಲ್ಲಿಡ್ತೇನೆ. ಈಗ ಒಮ್ಮೆ ಬಿಸಿ ಆಗಿದ ನಂತರ ನಾವು ಸಿಮ್ಮಲ್ಲಿಡ್ಬೋದು, ತೊಂದರೆ ಇಲ್ಲ. ಇದನ್ನು ಕೈ ಬಿಡದೆ ತಳ ಹಿಡಿತದೆ, ಕೈ ಬಿಡದೆ ನಾವು ಮಿಕ್ಸ್ ಮಾಡಬೇಕು. ನಿಧಾನವಾಗಿ ಮಿಕ್ಸ್ ಮಾಡಬೇಕು, ಏನು ಜೋರಾಗಿ ಮಾಡಬೇಕಂತ ಇಲ್ಲ, ಆದರೆ ಕೈ ಬಿಡದೆ ಮಾಡಬೇಕು, ಇಲ್ಲಾಂದರೆ ತಳ ಹಿಡಿತದೆ, ಕೆಂಪು ಕೆಂಪಾಗ್ತದೆ, ಮತ್ತು ಸ್ಮೆಲ್ಲು ಕೂಡ ಬ್ಯಾಡ್ ಸ್ಮೆಲ್ ಬರುತ್ತೆ, ತಿನ್ನಲಿಕ್ಕಾಗೋದಿಲ್ಲ. ಇದಕ್ಕೆ ನಾನು ರುಚಿಗೆ ತಕ್ಕ ಮತ್ತು ತಳ ಹಿಡಿಬಾರ್ದು ಅಂತ ಸ್ವಲ್ಪ ತುಪ್ಪವನ್ನು ಹಾಕ್ತಿದ್ದೇನೆ, ನಂದಿನಿ ತುಪ್ಪವನ್ನು 2 ಟೇಬಲ್ ಸ್ಪೂನ್ ಆಗಷ್ಟು ಹಾಕ್ತೇನೆ ನಾನು. ಇದಕ್ಕೆ ಸ್ವಲ್ಪ ನಾನು ಏಲಕ್ಕಿ ಪುಡಿಯನ್ನು ಮಿಕ್ಸ್ ಮಾಡ್ತೇನೆ. ನೋಡಿ ಇದು ಎಷ್ಟು ಚೆಂದ ಬಂದಿದೆ ನೋಡಿ, ಇದು ನೋಡುವಾಗಲೇ ಗೊತ್ತಾಗ್ತದೆ ತುಂಬ ಸ್ಮೂತಾಗಿದೆ. ಇವಾಗಲೇ ಆಲ್ರೆಡಿ ಸ್ಮೂತಾಗಿ ಬರ್ತಾ ಉಂಟು, ನೋಡಲಿಕ್ಕೆ ಖುಷಿ ಆಗ್ತಾ ಉಂಟು. ನೋಡಿದ್ರಲ್ಲ ಸ್ನೇಹಿತರೆ ಎಷ್ಟು ಚೆಂದ ಬಂದಿದೆ ಅಂತ. ಇದಕ್ಕೆ ನಾನು ಬಟ್ಟಲಿಗೆ ನಾನು ತುಪ್ಪವನ್ನು ಹಾಕ್ತಿದ್ದೇನೆ, ಅದನ್ನು ಉಲ್ಟಾ ಮಾಡಲಿಕ್ಕೆ. ಇದಕ್ಕೂ ಸಹ 1-2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದೆ. ಇದನ್ನು ಬ್ರಷ್ನಿಂದ ಬೇಕಾದರೂ ಹಚ್ಕೊಳ್ಬೋದು ಅಥವಾ ಕೈ ಬೆರಳಿಂದ ಕೂಡ ಹಚ್ಕೊಳ್ಬೋದು ಹೀಗೆ. ಇದಕ್ಕೆ ನಾನು ಇದನ್ನು ಉಲ್ಟಾ ಮಾಡ್ತಿದ್ದೇನೆ. ನೋಡಿ, ಯಾವುದೇ ನಾನು ಸೌಟಿದು ಸಹಾಯದಿಂದ ಅಲ್ಲದೆ ಹಾಗೆ ಬಗ್ಗಿಸಿದೆ ನಾನು ಬಾಣಲೆಯನ್ನು, ಹಾಗೆ ಬಿದ್ದಿದೆ, ಅಷ್ಟು ಸ್ಮೂತಾಗಿ ಬಂದಿದೆ. ಇದನ್ನು ಉಂಡೆ ಉಂಡೆ ಥರ ಸಹ ಮಾಡ್ಬೋದು. ನೋಡಿ ನಾನು ಇದನ್ನು ಹೀಗೆ ಪ್ರೆಸ್ ಮಾಡ್ತಾ ಇದ್ದೇನೆ. ಇದನ್ನು ನಾವು ಕೈಯಿಂದ ಕೈಗೆ ಕವರ್ ಹಾಕಿ ಸಹ ಮಾಡ್ಬೋದು, ಇಲ್ಲಾಂದರೆ ಯಾವುದೇ ಪಾತ್ರೆ ಸಹಾಯದಿಂದ ಪ್ರೆಸ್ ಮಾಡ್ಬೋದು. ನಾನು ಯಾಕೆ ಮಾಡಿದೆ, ಹತ್ತಿರ ಏನು ಇಟ್ಕೊಳ್ಳಿಲ್ಲ, ಅದು ಒಳ್ಳೆಯದೇ ಇರಬೇಕಾಗ್ತದೆ ನಾವು ಮಾಡುವಾಗ, ಅದಕ್ಕೆ ನಾನು ಟಿಶ್ಯೂಯಿಂದ ಮಾಡ್ತಾ ಇದ್ದೇನೆ. ನಿಮಗೆ ಹೇಗೆ ಅನುಕೂಲ ಹಾಗೆ ಮಾಡಿ. ಚೆನ್ನಾಗಿ ಸ್ಪ್ರೆಶ್ ಮಾಡಬೇಕು, ಆವಾಗ ಎಲ್ಲ ಹೋಲ್ಗಳೆಲ್ಲ ಮುಚ್ಕೊಳ್ತದೆ. ನೋಡಿ ಇದು ಸ್ವಲ್ಪ ತಣ್ಣಗಾಗಿದೆ. ಈಗ ನಾನು ಕಟ್ ಮಾಡ್ತಾಯಿದ್ದೇನೆ. ನಾನು ಎಳೆದು ಕಟ್ ಮಾಡೋದಿಲ್ಲ, ಹಾಗೆ ಪ್ರೆಸ್ ಮಾಡ್ತೇನೆ. ಯಾಕಂತ ಹೇಳಿದರೆ ಎಳೆದರೆ ಸ್ವಲ್ಪ ಕಿತ್ತೋಗೋ ಸಾಧ್ಯತೆ ಇರ್ತದೆ, ಹಾಗಾಗಿ ಹೀಗೆ ಪ್ರೆಸ್ ಮಾಡಿದರೆ ಕಿತ್ತೋಗೋದಿಲ್ಲ, ಶೇಪ್ ಚೆಂದ ಬರುತ್ತೆ. ನಿಧಾನವಾಗಿ ಕಟ್ ಮಾಡಬೇಕು. ನಿಮಗೆ ಹೇಗೆ ಅನುಕೂಲ ಆಗ್ತದೆ ನೀವು ಹಾಗೆ ಕಟ್ ಮಾಡಿ. ಯಾಕಂತ ಹೇಳಿದರೆ ನಾನು ಹೇಗೆ ಕಟ್ ಮಾಡಿದೆ ಅಂತ, ನಾನು ಯಾಕೆ ಹೇಗೆ ಕಟ್ ಮಾಡಿದೆ ಅಂತ ನಾನು ಹೇಳಬೇಕಲ್ಲ, ಹಾಗಾಗಿ.
ನೋಡಿದ್ರಲ್ಲ ಹೇಗೆ ಕಟ್ ಮಾಡಿದೆ ಅಂತ. ಇದನ್ನು ನಾನು ಫುಲ್ ಮತ್ತೆ ಮೇಲಿಂದ ಕಟ್ ಮಾಡೋದಿಲ್ಲ, ಯಾಕಂತ ಹೇಳಿದರೆ ಮೇಲಿಂದ ಕಟ್ ಮಾಡಿದರೆ ದೊಡ್ಡ ಚಿಕ್ಕದು ಬರ್ತದೆ. ಹಾಗಾಗಿ ನಾನು ಹೀಗೆ ಕಟ್ ಮಾಡ್ತಾ ಇದ್ದೇನೆ, ಸಿಂಗಲ್ ಸಿಂಗಲ್ಲಾಗಿ ಕಟ್ ಮಾಡ್ತಾ ಇದ್ದೇನೆ ನಾನು. ಕೆಲವೊಮ್ಮೆ ಆಚೆ ಈಚೆ ಬರ್ತದೆ, ಒಂದು ದೊಡ್ಡ ಒಂದು ಸಣ್ಣ ಆಗ್ತದೆ, ಹಾಗಾಗಿ ನಾನು ಹೀಗೆ ಕಟ್ ಮಾಡೋದು. ನೋಡಿದ್ರಲ್ಲ, ಈಗ ಒಣಗಿ ಫುಲ್ಲು ತಣ್ಣಗಾಗಿದೆ, ಎಷ್ಟು ಸ್ಮೂತ್ ಬಂದಿದೆ ನೋಡಿ. ನನಗಂತೂ ಇದನ್ನು ನೋಡುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು. ನೀವು ನಿಮ್ಮ ಮನೆಯಲ್ಲಿ ಮಾಡ್ತೀರಾ ಅಂತ ನನಗೆ ಒಂದು ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹೇಗಾಗಿದೆ, ಹೇಗೆ ಟೇಸ್ಟ್ ಬರುತ್ತೆ ಅಂತೇಳಿ. ಇದು ನನಗೆ ತುಂಬ ಇಷ್ಟ, ಬಾಯಲ್ಲಿಟ್ಟರೆ ಕರಗ್ತದೆ, ಹಾಗಾಗಿ ನಾನು ಈ ಥರ ಮಾಡೋದು. ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. ಬಾಯ್ ಬಾಯ್.